ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತ್. ಅಲ್ಹಮ್ದುಲಿಲ್ಲಾಹ್, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. Bearys Central Committee Bengaluru ಇದಿರೆ ವತಿಲಿ ನಡ್ನೊಂತುಳ್ಳ ಕಣ್ಕೆತ್ತೆ ಬ್ಯಾರಿ ಕೂಟ ಜಂಡಾರ್ತಿ ಇರಿಯತ್ತಾರು ಇದರ ಸಮಾರೋಪ ಸಮಾರಂಭ ಕಾರ್ಯಕ್ರಮತ್ತೆ ಅಧ್ಯಕ್ಷತೆ ವಹಿಸ ಕಣ್ಕೆತ್ತೆ Bearys Central Committee ಇದರ ಅಧ್ಯಕ್ಷ ಇಟ್ಟುಲ್ಲ ಕಣ್ಕೆತ್ತೆ ಆತ್ಮೀಯ ಸಹೋದರ ಶಬೀರ್ ಬ್ರಿಗೇಡ್. ಅದೇ ಪೋಲೆಮೆ ಇವರು ಕಾರ್ಯಕ್ರಮತ್ತೆ ಮುಖ್ಯ ಅತಿಥಿಯು ಉಡನಂಕ್ ಪ್ರಾಸ್ತಾವಿಕ ಪಲಕತ್ತಲು ಸಮುದಾಯತೆ ಒರ್ಪಾಡು ವಿಷಯತೆ ಬಗ್ಗೆ ನಂಗೆ ಮನವರಿಕೆ ಹಾಕಿ ತನ್ನೆ ಕಣ್ಕೆತ್ತೆ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷ ಇಟ್ಟುಲ್ಲ ಕಣ್ಕೆತ್ತೆ ಯು ಟಿ ಖಾದರ್ ಫರೀದ್. ಅದೇ ಪೋಲೆ ಕೆ ಪಿ ಸಿ ಸಿ ಇದ್ರೆ ಪ್ರಧಾನ ಕಾರ್ಯದರ್ಶಿ ಇಟ್ಟುಲ್ಲ ಕಣ್ಕೆತ್ತೆ ಇನಾಯತ್ ಅಲಿ, ಹೈಕೋರ್ಟ್ ರೇ ನ್ಯಾಯವಾದಿಗ ಇಟ್ಟುಲ್ಲ ಕಣ್ಕೆತ್ತೆ ಅಡ್ವೊಕೇಟ್ ಲತೀಫ್ ಮುಜಫರ್ ಅಹಮದ್, ಕಾಂಗ್ರೆಸ್ ರೇ ಮುಖಂಡ ಇಟ್ಟುಲ್ಲ ಕಣ್ಕೆತ್ತೆ ಜಿ ಎ ಬಾವಾ, ವೇದಿಕೆಲುಲ್ಲ ಕಣ್ಕೆತ್ತೆ ಬೇರೆ ಬೇರೆ ಉದ್ಯಮಿಗ ಸುಹೈಲ್, ಅದೇ ಪೋಲೆ ಖಲೀಲ್ ಒರ್ಪಾಡು ಉದ್ಯಮಿಗ ನಂಗಳೊಟ್ಟಿಗೆ ಉಲ್ಲಾರು. ಅದೇ ಪೋಲೆ ವೇದಿಕೆರೆ ಮುಂಭಾಗತ್ಲುಲ್ಲ ಕಣ್ಕೆತ್ತೆ ಎಲ್ಲ ಆತ್ಮೀಯ ಸಹೋದರ ಸಹೋದಿಮಾರು. ಬಾರಿ ಸಂದೋಲತೆ ஒரு ಕಾರ್ಯಕ್ರಮತ್ಲಂಗೆಲ್ಲಾರು ಮುಲ್ಲ. ಇವರು ಬ್ಯಾರಿ ಕೂಟ ಕಾರ್ಯಕ್ರಮತೆ ಲೋಗಲು ನಂಕೊರು ಟ್ಯಾಗ್ ಲೈನ್ ಕಾಣೋಕೆ ಸಾಧ್ಯ ಆಯ್ತು. ಇದು ಬೆಂಗಳೂರು ಬ್ಯಾರಿಂಗಲು ಗಮ್ಮತ್ತು ಚೊಂತ ನಾನ್ ಚೊಂದಂತುಲ್ಲ. ಇದು ಕೇವಲ ಬೆಂಗಳೂರು ಬ್ಯಾರಿಂಗಲ ಗಮ್ಮತ್ತಲ್ಲ, ಇಡೀ ವಿಶ್ವದಾದ್ಯಂತ ಪಸರಿಸಿತುಲ್ಲೆ ಸುಮಾರು ಇರಿಯೋರೆ ಇರಿಯತ್ತಂಜು ಲಾಕ್ ತೋಲು ಬ್ಯಾರಿಂಗಲೆ ஒரு ಗಮ್ಮತ್ತೈತಿಕ್. ಹಂಗಂತೆ ஒரு ಲೇಸರೆ ಸಂಘಟಿಸೆ ಕಣ್ಕೆತೆ ಬ್ಯಾರಿ ಸೆಂಟ್ರಲ್ ಕಮಿಟಿಗೆ ನಾನು ಈ ಒಂದು ವೇದಿಕೆಲ ಅಭಿನಂದನೆ ಸಲ್ಲಿಕೆ ಹಾಕೊಂಟು. ಬ್ಯಾರಿ ಸಮುದಾಯತೆ ಸಂಸ್ಕೃತಿ ರೇ, ಬ್ಯಾರಿ ಸಮುದಾಯತೆ ಆಚಾರ ವಿಚಾರತೆ, ಬ್ಯಾರಿ ಸಮುದಾಯತೆ ತಾಕತ್ರೆ ಇಂಡು ಸಮಾಜತೆ ಮುನ್ನೋಲು Bearys Central Committee ಬೆಚ್ಚಿರು.
ಉಡೆ ನಡೆದ ಕಣ್ಕೆತೆ ಶಿಸ್ತುಬದ್ಧಮೈಟುಲ್ಲ ಕಣ್ಕೆತೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆಯೋಜನಾಕೆ ಕಣ್ಕೆತೆ ಶೈಲಿ ಬೇರೆ ಬೇರೆ ಸ್ಪರ್ಧೆಂಗ, ಅದೇ ಪೋಲೆ ಬಿಸ್ಟೆಕ್ ಚೊಳ್ಳೆ ಕಣ್ಕೆತೆ ಯುವ ಉದ್ಯಮಿ ಮಾರ್ರೆ ಪ್ರೋತ್ಸಾಹ ಹಾಕ್ರೆ ಕಣ್ಕೆತೆ ಸ್ಟಾರ್ಟಪ್ ಬಿಸ್ನೆಸ್ ಹಾಕೋಗು ಪ್ರಯತ್ನ ಹಾಕೊಂಡುಲ್ಲ ಕಣ್ಕೆತೆ ಯುವ ಸಮುದಾಯತ್ತಿಗೆ ஒரு ಮಾರ್ಗದರ್ಶನ ಕೊಡುಕ್ರೆ ಕಣ್ಕೆತೆ ಕಾರ್ಯಕ್ರಮ. ಅದೇ ಪೋಲೆ ஒரு ಎಜುಕೇಶನ್ ಡೇ ஒரு ಮೀಟ್, ಅದೇ ಪೋಲೆ ಬ್ಯಾರಿ ಸಾಹಿತಿಗಳೇ ஒரு ಕಮ್ಮಟ, ಅದೇ ಪೋಲೆ ಮಕ್ಕಂಗ ಬೇನ್ಮೈಟುಲ್ಲ ಕಣ್ಕೆತೆ ಸ್ಪರ್ಧೆಂಗ, ಪುದ್ಯ ಪುದ್ಯ ಉದ್ಯಮಿಗ ஒரு ಸ್ಟಾಲ್ಡ್ ಅವಕಾಶ, ಇങ്ങനെ ವಿಶಿಷ್ಟಮೈತು ஒரு ಶಿಸ್ತುಬದ್ಧಮೈತು ஒரு ಕಾರ್ಯಕ್ರಮ ಆಯೋಜನೆ ಹಾಕನು ಅಂತ ಕಂಡಂಗ ಅದಕ್ಕೆ ಎತ್ತರ ಮೆಹನತ್ತುಂಡು ಚೊಂತು ನಂಗೊಂತುಂಡು. ಈ ಮೆನ ಮೆಹನತ್ರೆ ಸಾರಥಿಗಾಯ್ತಿಕ್ರಾರು ಈ ಒಂದು ಸಂಘಟನೆಯ ಅಧ್ಯಕ್ಷ ಆಯ್ತುಲ್ಲ ಕಣ್ಕೆತೆ ಶಬೀರ್ ಬ್ರಿಗೇಡ್, ಅದೇ ಪೋಲೆ ಪ್ರಧಾನ ಕಾರ್ಯದರ್ಶಿ ಇಟ್ಟುಲ್ಲ ಕಣ್ಕೆತೆ ನಂಗಲೆ ನಿಸಾರ್ ಬಾಯ್, ನಿಸಾರ್ ಕೆಂಪಿ, ನಾಸೀರ್ ಕೆಂಪಿ. ಅಪ್ಪ ಇಂಗಲೆ ஒரு ಪ್ರಯತ್ನ, ಅದೇ ಪೋಲೆ ಅಂಗಲೆ ಸಂಪೂರ್ಣ ತಂಡತೆ ಪ್ರಯತ್ನ ಇಂಡು ಯಶಸ್ವಿ ಇರಂತ ನಾನು ಚೊಲ್ಲೋಕ್ ಬಯಸಿ ಅಂತಲು. ಅಪ್ಪ ಅಂಗಲೆ ஒரு ಚೆರಿಯ ಈ ಪ್ರಯತ್ನ ಕೇವಲ ஒரு ಕಾರ್ಯಕ್ರಮ ಆಯೋಜನೆ ಹಾಕಿರೋದು ಮಾತ್ರ ಅಲ್ಲ, ಅಂಗಟಿಗೆ ஒரு ವಿಷನ್ ಉಂಟು, ಅಂಗಟಿಗೆ ஒரு ಗೋಲ್ ಉಂಟು. ಇಂಡು ಬ್ಯಾರಿ ಕಮ್ಯುನಿಟಿ ಒರ್ಪಾಡು ಆಲ್ಮಾರು ಒರ್ಪಾಡು ಸಾಧನೆ ಹಾಕಿದ್ರೆ ನಂಗೆ ಕಾಣೋ ಸಾಧ್ಯ. ಈ ஒரு ಕಾರ್ಯಕ್ರಮത്തെ ವೇದಿಕೆಗೆ ನಂಗ ಬಂಡೆ ಕಣ್ಕೆತ್ತೆ ಜಾಗಲು ಚೆಲೆ ಬ್ಯಾರಿ ಸಮುದಾಯದಲ್ಲಿ ಸಾಧನೆ ಹಾಕಿ ಫೋಟೋತೆ ನಿಂಗ ಗಮನಿಸಿ ತಿಕ್ಕುವ. ಅದರಲ್ಲಿ ರಾಜಕಾರಣಿಗೆ ಮಾರುಲ್ಲಾರು, ಸಮಾಜಕ್ಕೆ ಬೇನ್ಮೈತೆ ಧ್ವನಿಯಾಯ ಕಣ್ಕೆತ್ತೆ ಆಲ್ಮಾರ್ರೆ ಫೋಟೋಸ್ ನಂಗೆ ಕಾಣೋಕೆ ಸಾಧ್ಯ ಅವರು, ಆಲಿಮ್ ವರ್ಗತೆ ಫೋಟೋತೆ ನಂಗೆ ಕಾಣೋಕೆ ಸಾಧ್ಯ ಅವರು. ಅದೇ ಪೋಲೆ ಮೆಡಿಕಲ್ ವಾರಿಯರ್ಸ್ ಆಕೆ ಕಣ್ಕೆತೆ ಇಂಗನೆ ಪ್ರತಿ ಒರ್ತರೆ ಗುರುತಿಸ್ರೆ ಕಣ್ಕೆತೆ ಶಿಕ್ಷಣ ಕ್ಷೇತ್ರದ ಸಾಧನೆ ಆಕೆ ಕಣ್ಕೆತೆ ಬ್ಯಾರಿಂಗಲೆ ஒரு ಫೋಟೋ, ಬ್ಯಾಲಿ ಬ್ಯಾರಿ ಲೆಜೆಂಡ್ಸ್ ಮಾರೆ ಫೋಟೋ ಗ್ಯಾಲರಿ. ಈ ಮುಖಾಂತರ ಹಂಗ ಕೊಡುಕ್ರೆ ಕಣ್ಕೆತೆ ಸಂದೇಶ ಎಂದ್ರೆ ಚೊಂದೆಂಗ್ ಈ ಬ್ಯಾರಿಂಗಲೆ ಇತಿಹಾಸಂಗ ಪುನರಾವರ್ತಿತ ಆಯೋಂಟೆ ಇಕ್ಕೊನು ಚೊಳ್ಳೆ. ಇಂಗನೆ ಬ್ಯಾರಿ ಸಮುದಾಯത്തെ ಓರೋರ ಆಲ್ಮಾರು ಆಕ್ರ ಕಣ್ಕೆತೆ ಸಾಧನೆ ಅದು ಕೇವಲ ಅಂಗಲೆ ವೈಯಕ್ತಿಕ ಸಾಧನೆ ಇಟ್ಟಿಕ್ಕಂತೆ ಅದು ஒரு ಸಮುದಾಯത്തെ ஒரு ಪ್ರೌಢಿಮೆ ಇಟ್ಟಿಕ್ಕರೆ ಚೊಂತು ಆ ஒரு ಪ್ರೌಡ್ ಫೀಲ್ ಆಕ್ರೆ ಕಣ್ಕೆತೆ ஒரு ಅಚೀವ್ಮೆಂಟ್ಗೆ ಈ ಸಮುದಾಯത്തെ ಇನಿയും ಎತ್ತುಬಾಟನು ಚೊಳ್ಳೆ ಕಣ್ಕೆತೆ ஒரு ಕಿನಾವು. ಬಿಸ್ಟೆಕ್ಲೆ ಅವಡ ಕ್ಲಾಸ್ ಎಡ್ತ ಕಣ್ಕೆತ್ತೆ ತರಬೇತಿ ಕೊಡ್ತ ಕಣ್ಕೆತ್ತೆ ಸಂಪನ್ಮೂಲ ವ್ಯಕ್ತಿಗೆ ಚೊಂದಂತುಲ್ಲ. ನಂಗಲೆತ್ಲು ಕರೋರ್ ರೂಪಾಯಿ ಬಿಸ್ನೆಸ್ ಹಾಕ್ರೆ ಕಣ್ಕೆತ್ತೆ ಹಾಲ್ ಮಾರುಲ್ಲ. ಅಂಗಲೆ ಒಟ್ಟಿಗೆ ನೆಟ್ ವ್ಯಾಲ್ಯೂ ಎತ್ತರ ಕರೋರ್ ಕಣಕ್ಲು ಹಿಂದೆಂಗುಂ ಪೋലും ಅಂಗ ಇಂಡೆ ವರ್ಲ್ಡ್ ಲೆವೆಲ್ അല്ലെങ്കിൽ നാഷണൽ ಲೆವೆಲ್ ಆ ഒരു ಬಿಸ್ನೆಸ್ ಮ್ಯಾನ್ ನಂಗಲೆ ಆ ഒരു ಪಟ್ಟಿಲ್ ಅಂಕ ಸೇರ್ಪಡೆ ಆಗೋ ಆಯಂಟಿಲ್ಲ. ಅದಕ್ಕುಲ್ಲ ಕಾರಣ ನಂಗಲೆ ಸಮುದಾಯದಲ್ಲಿ ಅಂಗಂತೆ ഒരു ಐಕ್ಯತೆ ಅಥವಾ ഒരു ಗೋಲ್ ಸೆಟ್ಟ ಇಲ್ಲಾತೆ ಕಾರಣ ಕೊಂಡು. ಅಪ್ಪ ಈ ಬಿ ಸಿ ಸಿಗೆ ಅಂಗಂತೆ ഒരു ಕಿನ ಉಂಡು.
ಈ ಒಂದು ಸಮುದಾಯത്തെ ಆ ಒಂದು ಸ್ಥಾನದಲ್ಲಿ ನಂಗ ನೋಕೊಂಡು ಅದೇ ಪೋಲೆ ಕ್ರೀಡೆലും ರಾಜಕೀಯ ಕ್ಷೇತ್ರത്തിലും ಸಾಮಾಜಿಕ ಕ್ಷೇತ್ರത്തിലും ಈ ಒಂದು ಬ್ಯಾರಿ ಸಮುದಾಯത്തെ ಮಕ್ಕಂಗ ಪ್ರಜ್ವಲಿಸನು ಅಂಗ ಅವಡ ஒரு ಸ್ಟಾರ್ ಐತೆ ಲೆಂಗುಣು ಚೊಳ್ಳ ಕಣ್ಕೆತೆ ಕಿನಾವು ಖಂಡಿತ ಮೈತುಂ ಬ್ಯಾರಿ ಸೆಂಟ್ರಲ್ ಕಮಿಟಿ ಈ ಕಿನಾವ್ರೊಟ್ಟಿಗೆ ನಂಗ ಎಪ್ಪಮುಲ್ಲ ಏ ಕ್ಷಣತ್ತലും ಏ ಸಂದರ್ಭತ್ತലും ನಿಗಳೊಟ್ಟಿಗೆ ನಂಗ ಕುಂಜಿಗೆ ಕುಂಜಿ ತಂದಿತ್ತು ನಿಗಳೊಟ್ಟಿಗೆ ಉಲ್ಲ. ನಂಕ ನಿಂಗೆ ಪೈಸೆ ತಂತು ನಿಂಕ ಪ್ರೋತ್ಸಾಹಕ್ಕೂ ಖಂಡಿತ ಮೈತುಂ ಸಾಧ್ಯ ಇಲ್ಲ. ಚೊನ್ನೆಂಗೆ ಸಂಪತ್ತು ಚೊಳ್ಳೆದು ಅಲ್ಲಾಹು ಕೊರಿಯ ಸೀಮಿತ ಮೈಟುಲ್ಲ ಕಣ್ಕೆತೆ ಆಲ್ಮಾರ್ಗ್ ಮಾತ್ರ ಕೊಡ್ತು. ಬಟ್ ನಂಗಟ್ಟಿಗೆ ಯೋಚನೆ ಉಂಡು, ಯೋಜನೆ ಉಂಡು, ಮಾತುಗಾರಿಕೆ ಉಂಡು, ದೈಹಿಕ ಮೈಟುಲ್ಲ ಕಣ್ಕೆತೆ ಶಕ್ತಿಗ ಉಂಡು. ನಂಗ ಉಂಡಾಕಿ ಬೆಚ್ಚ ಕಣ್ಕೆತೆ ಸಮುದಾಯತೆ ಒರ್ಪಾಡು ಮುತ್ತುಂಗ ನಂಗ ಚೊನ್ನೆದರೆ ಫಾಲೋ ಆಕ್ರೆ ಕಣ್ಕೆತೆ ಅಣಿಮುತ್ತುಂಗ ನಂಗಟ್ಟಿಕೊಂಡು ಅಂಗಲೆ ಎಲ್ಲಾರೆ ಸೇವೆರೆ ಇನ್ಶಾಲ್ಲ ಬ್ಯಾರಿ ಸೆಂಟ್ರಲ್ ಕಮಿಟಿಗೆ ದಾರೆ ಎರೆಯಗು ನಂಗ ತಯಾರಾಯಿಟ್ಟುಲ್ಲ. ಏದೇ ಕ್ಷಣತ್ತಲು ನಿಂಗಲೆ ಎಲ್ಲ ಕಾರ್ಯಯೋಜನೆರೊಟ್ಟಿಗೆ Social Democratic Party of India ಇಕ್ಕರಿ ಚೊಳ್ಳ ಕಣ್ಕೆತೆ ಒಂದು ಸಂದೇಶ ಕೂಡ ಚೊಲ್ಲೋಗಿ ಇಷ್ಟಪಟ್ಟಂದು. ಅದೇ ಪೋಲೆ ನಂಗಲೆ ಕಮ್ಯುನಿಟಿಗೆ ಈ ಎಲ್ಲ ಒಳಿತುರೆ ವಿಚಾರತೆ ಚೊಂದು ಕೊಡ್ಕರೆ ಕಣ್ಕೆತೆ ಸಂದರ್ಭದಲ್ಲಿ ನಂಗಲೆ ಕಮ್ಯುನಿಟಿಲಿ ಆಯಂಟುಲ್ಲ ಕಣ್ಕೆತೆ ಚೆಲೆ ಕೆಡುಕುರೆയും ನಂಗ ನಿರ್ಮೂಲನ ಆಕ್ರೆ ಕಣ್ಕೆತೆ ಪ್ರಯತ್ನತೆ ಹಾಕು. ಬಾರಿ ಕೇರತ್ತೋಡು ಚೊಂದಂತುಲ್ಲ ಇಂಡು ಮೇಯ್ಕಾಲ್ತೆ ಭಾಗದಲ್ಲಿ ಡ್ರಗ್ಸ್ ವಿರುದ್ಧ ಪೊಲೀಸ್ ಇಲಾಖೆ ಸಮರ ಸಾರಿ ತಿಕ್ಕೊಂಬತ್ತಿಗೂ ಆ ಡ್ರಗ್ಸ್ ವಿರುದ್ಧ ಕಠಿಣ ಕ್ರಮಗ ಕೈಗೊಳ್ಳ ಕಣ್ಕೆತೆ ಸಂದರ್ಭದಲ್ಲಿ ನಾಲ್ತೆ ನಾಲ್ಕು ಮುಸ್ಲಿಂ ಸಮುದಾಯತೆ ಯುವಕಮಾரும் ಯುವತಿಮಾரும் ಆ ஒரு ಡ್ರಗ್ಸ್ ಮಾಫಿಯತ್ಲು ಬಲಿಯಾಯ್ತು ಅದಲೆ ಹಂಗ ಬೂಂತು ಪೋಯ ಕಣ್ಕೆತ್ತೆ ನ್ಯೂಸ್ ಕೇಕೊಂಬ ಬಾರಿ ಬೇಜಾರಾಯ್ತು. ನಂಗಲೆ ಜವಾಬ್ದಾರಿ ಐತಿಕ್ ಈ ಸಮುದಾಯದಲ್ಲಿ ನೇತೃತ್ವ ಕೊಡ್ತಂತುಲ್ಲ ಕಣ್ಕೆತ್ತೆ, ಅದೇ ಪೋಲೆ ಸಮುದಾಯಕ್ಕೆ ಬೇನ್ಮೈತು ನೈಚೊಂಟುಲ್ಲ ಕಣ್ಕೆತ್ತೆ, ಸಮುದಾಯಕ್ಕೆ ಬೇನ್ಮೈತು ಪಲಕ ಬರ್ಜೊಂತುಲ್ಲ ಕಣ್ಕೆತ್ತೆ ಓರೋರ್ತರೆ ಬೆಲೆ ಜವಾಬ್ದಾರಿ ಐತಿಕ್ಕರು. ಫಸ್ಟ್ಗೆ ನಂಡೆ ಚಂಗಾಯಿರೆ ಆ ஒரு ಡ್ರಗ್ಸ್ ಮಾಫಿಯಾತೆ ತೊಟ್ಟುತು ರಕ್ಷಣೆ ಹಾಕು, ನಂಡೆ ಕುಟುಂಬ ತಂಗಲೆ ಆ ಡ್ರಗ್ಸ್ ಮಾಫಿಯಾತೆ ತೊಟ್ಟುತು ನಂಗೆ ರಕ್ಷಣೆ ಹಾಕೊಂಡು, ಅದೇ ಪೋಲೆ ನಂಗಲೆ ಸಮಾಜತ್ಲುಲ್ಲ ಕಣ್ಕೆತ್ತೆ ಆ ஒரு ಡ್ರಗ್ಸ್ ಮಾಫಿಯಾತಕ್ಕೆ ಬಲಿಯಾಯ ಕಣ್ಕೆತ್ತೆ ಆಲ್ಮಾರ್ರೆ ಅಂಗಲೆ ಪರ್ತು ಕೊಟ್ಟೆ ಬಂತು ನಲ್ಲೆ ஒரு ಗೌರವಯುತ ಮೈಟುಲ್ಲ ಕಣ್ಕೆತ್ತೆ ஒரு ಗಣತೆರೆ ಜೀವನತೆ ಸಂದೇಶತೆ ಅಂಕ ಎತ್ಪಾಡಿ ಕೊಡುಕ್ರ ಕಣ್ಕೆತ್ತೆ ಜವಾಬ್ದಾರಿ ನಂಕು. ನಂಗಲೆ ಸಭಾಧ್ಯಕ್ಷರೊಟ್ಟಿಗೆ ಹಾಕಿ ಚೊಲೋಗುಲ್ಲೆ ಡ್ರಗ್ಸ್ ಮಾಫಿಯಾ ಕೇಸಲ್ಲಿ ಆರು ನಿಂಕು ಕಾಲ್ ಹಾಕ್ಯಾರಂತ ಕಣ್ಣಂತ ಹೆಂಗುಂ ಅದಕ್ಕೆ ಸಪೋರ್ಟಿವ್ ಐತ್ ಅಥವಾ ಅಂಗಲೆ ರಕ್ಷಣೆ ಹಾಕ್ರೆ ಕಣ್ಕೆತ್ತೆ ಸ್ವರ್ತಗೆ ಯು ಟಿ ಖಾದರ್ ಸಾಬ್ ಅದೇ ಪೋಲೆ ವೇದಿಕೆಲುಳ್ಳ ಕಣ್ಕೆತೆ ಏ ರಾಜಕೀಯ ಮುಖಂಡ ಮಾரும் ಅಥವಾ ಸಾಮಾಜಿಕ ಮುಂದಾಳುವತ್ತೆ ಆಳ್ಮಾರು ಅಂಕ್ ஒரு ಬಗ್ಗೆ ಸಪೋರ್ಟ್ ಹಾಕೋಗ್ತೀರ ಅದು ನಂಗಲೆ ಸಮಾಜತ್ಗೆ ಮಾರಕ ಐಟಿಕ್. ಇಂಡು ನಂಗ ಬ್ಯಾರಿಂಗ ಕೂಡಿತು ஒரு ಪ್ರೌಢಿ ಮೇರೆ ஒரு ಗಣತೆರೆ ಉಡೆ ಉಯರ್ತಿ ಪಿಡಿಕೊಂಬತ್ತುಗು ನಂಗಲೆ ಅದೇ ಕಮ್ಯುನಿಟಿಲಿ ಈಗನ ಕೆಡುಕುಳು ಬೂಳ್ಳೆ ಕಣ್ಕೆತ್ತೆ ಆಲ್ಮಾರ್ರೆ ನಂಗ ರಕ್ಷಣೆ ಹಾಕಿರ್ದು ಅದ್ರೆ ತೊಟ್ಟಿತ್ತು ಅಂಗಲೆ ದೂರ ನಿಪ್ಪಾಟಿರ್ದು ನಂಗಲೆ ಜವಾಬ್ದಾರಿ ಐತಿಕ್.
ಕವನ ವಾಚನಕ್ಕೆ ಕಣ್ಕೆತ್ತೆ ರಶೀದ್ ನಂದಾವರ ಅತ್ಯಂತ ನಲ್ಲ ರೀತಿಲಿ ಆ ಒಂದು ಡ್ರಗ್ಸ್ರೆ ಭಯಾನಕತೆರೆ ನಂಗಲೆ ಮುನ್ನೊಲ್ ಬೆಚ್ಚು. ಅದೇ ಪೋಲೆ ನಂಗಲೆ ಕಮ್ಯುನಿಟಿಗುಲ್ಲ ಕಣ್ಕೆತ್ತೆ ಇನಿಯೋರು ಕೊರತೆ ಅಂದ್ರೆ ಚೊನ್ನೆಂಗ್ ನಂಗೆ ನಲ್ಲಲ್ಲೇ ಕಾರ್ಯಕ್ರಮತೆ ಹಾಕ್ರ, ನಲ್ಲಲ್ಲೇ ಸಮಾಜ ಸೇವೆರೆ ಹಾಕ್ರ, ಪ್ರತಿ ஒரு ಆಲ್ಮಾರೆயும் ರೆಸ್ಪೆಕ್ಟ್ ಹಾಕ್ರ ಕಣ್ಕೆತ್ತೆ ಕಮ್ಯುನಿಟಿ, ಪ್ರತಿ ஒரு ಆಲ್ಮಾರಟಿಗೆ ಪಿರ್ಸತ್ലും ಬಾಂಧವ್ಯತ್ಲಿಕ್ರ ಕಣ್ಕೆತ್ತೆ ஒரு ಕಮ್ಯುನಿಟಿ. ಆಯಂಗ ಈ ಕಮ್ಯುನಿಟಿ ಇಂಡು ತೋലും ಕಮ್ಯುನಿಟಿಯ ಹಕ್ಕಿಗೆ ಬೇನ್ಮೈತು ಪಲಕ ಬರಿಯೋಗು ಭಯಂಕರ ಪೆರೋಜಾರಿ ಅಂತ ಎಂದ್ರಮ ஒரு ಎಸಿಟೇಟ್ ನಂಗ ಆಯ್ಕೆ ಆಕೆ ಕಣ್ಕೆತ್ತೆ ನಂಗಲೆ ನಾಯಕ ಮಾರೊಟ್ಟಿಗೆ ಅಥವಾ ಸಮಾಜತ್ಲು ಗುರುತಿಸುತ್ತುಳ್ಳ ಕಣ್ಕೆತ್ತೆ ರಾಜಕಾರಣಿ ಮಾರೊಟ್ಟಿಗೆ ನಂಗಲೆ ಕಮ್ಯುನಿಟಿಗೆ ಬೇನ್ಮೈಟುಳ್ಳ ಕಣ್ಕೆತ್ತೆ ಶೈಕ್ಷಣಿಕ ಮೀಸಲಾತಿ ಐತಿಕ್ಕು, ಅಲ್ಲೆಂಗ್ ಅಂಗಲೆ ಉದ್ಯೋಗತೆ ಅವಕಾಶ ಐಟಿಕ್ಕು, ಅಲ್ಲೆಂಗ್ ನಂಗಲೆ ಕಮ್ಯುನಿಟಿಗೆ ಕಮ್ಯುನಿಟಿರೆ ಸಂರಕ್ಷಣೆಗೆ ಬೇನ್ಮೈಟುಳ್ಳ ಕಣ್ಕೆತ್ತೆ ಒರುಪಾಡು ವಿಚಾರಂಗ ಇಟ್ಟಿಕ್ಕು ಅಥವಾ ಸಮುದಾಯತೆ ವಿರುದ್ಧಮೈಟ್ಟು ಉಂಡಾವ್ರೆ ಕಣ್ಕೆತ್ತೆ ಕರಾಳ ಕಾನೂನು ಇಟ್ಟಿಕ್ಕು, ಇದ್ರ ಎಲ್ಲತ್ತೆ ವಿರುದ್ಧ ಈ ಒಂದು ಕಮ್ಯುನಿಟಿ ஒரு ಸಂಘಟಿತಮೈತು ஒரு ಧ್ವನಿ ಅವರದು. ಬಹುಶಃ ನಂಗಲೆ ಹಿರಿಯ ಕವಿ ಬಡ್ಡೂರ್ ಸಾಬ್ ಅತ್ಯಂತ ಚಂದಮೈತು ನಂಗೆ ಅರ್ಥ ಅವ್ರೆ ಕಣ್ಕೆತ್ತೆ ರೀತಿಲಿ ನಂಗೆ ವಿವರಣೆ ಹಾಕಿತ್ತಂದು. ನಂಗ ಗುಲಾಮಗಿರಿರೇ ಬಯಸಿತ ಜೀವಿಕ್ರೆ ಕಣ್ಕೆತ್ತೆ ಆಲ್ಮಾರಾವಂತೆ ஒரு ಕ್ರಾಂತಿಕಾರಿ ಐಟುಳ್ಳ ಕಣ್ಕೆತ್ತೆ ஒரு ನಿಲುವು, ದೃಢ ನಿಲುವು ನಂಗಲೆ ರೈಟ್ಸ್ಗೆ ಬೇನ್ಮೈತು ನಂಗಲೆ ಹಕ್ಕಿಗೆ ಬೇನ್ಮೈತು ಕೇಕ್ರೆ ಕಣ್ಕೆತ್ತೆ ஒரு ಧೈರ್ಯಯುತ ಕಮ್ಯುನಿಟಿ ನಂಗ ಆವಣು ಚೊಳ್ಳ ಕಣ್ಕೆತ್ತೆ ಸಂದೇಶದ ಒಟ್ಟಿಗೆ ನಂಗ ಎಲ್ಲಾರು ಇಂಗಂತೆ ಸಂಭ್ರಮದಲ್ಲಿ ಪಾಡೆയും ಪಾಡೆയും ಒಟ್ಟಿಗೆ ಸೇರುವ ನಂಗಲ್ಟಿಗುಲ್ಲ ಕಣ್ಕೆತ್ತೆ ಭಿನ್ನಾಭಿಪ್ರಾಯತೆ ಚರ್ಚೆ ಹಾಕುವ ಸಿ ಎಂ Siddaramaiah ಚೊನ್ನೆ ಪೊಲೆ ಏದೇ ಕಾರಣತ್ತಗೂ ನಂಗಲೆ ಒಗ್ಗಟ್ರೆ ಮುರಿಕೋಗು ಆರ್ಗುಂ ಸಾಧ್ಯ ಇಲ್ಲಾತ ಕಣ್ಕೆತ್ತೆ ஒரு ಬಾಂಡಿಂಗ್ಲು ನಂಗ ಇಕ್ಕುವ ಚೊಳ್ಳ ಕಣ್ಕೆತ್ತೆ ಸಂದೇಶದ ಒಟ್ಟಿಗೆ ಬ್ಯಾರಿ ಬ್ಯಾರಿ ಚೊನ್ನಾರು ಬ್ಯಾರಿಂಗ ಇಂಡೊಟ್ಟಾಯಾರು, ಬ್ಯಾರಿ ಬ್ಯಾರಿ ಚೊನ್ನಾರು ಬ್ಯಾರಿಂಗ ಇಂಡೊಟ್ಟಾಯಾರು, ಬಾರಿ ಪಿರಿಸತೋ ಬ್ಯಾರಿಂಗ ಇಂಡು ಎಲ್ಲರೂ ಮನಸ್ಸರೇ ಗೆಂದ್ಯಾರು, ಎಲ್ಲರೇ ಮೆನಸರೋ ಗೆಂದ್ಯಾರು. ಜೈ ಬ್ಯಾರಿ.